ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಅರಿಶಿನ ಕುಂಕುಮದ ಮಹತ್ವವನ್ನು ನಾವೆಲ್ಲ ತಿಳ್ಕೊಳ್ಳೋಣಂತೆ. ಸ್ನೇಹಿತರೆ, ಕುಂಕುಮಕ್ಕೆ ಮಂಗಳಲಕ್ಷ್ಮಿ ದೇವತೆ ಅಂತ ಹೇಳ್ತೀವಿ ನಾವು. ಆದ್ದರಿಂದಲೇ ನಾವು ವಿಶೇಷ ಸಮಾರಂಭಗಳಲ್ಲಿ ಅಥವಾ ಹಬ್ಬಗಳನ್ನು ಮಾಡಿದಾಗ, ಏನಾದರೂ ಮನೆಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಿದಾಗ ಸುಮಂಗಲಿಯರಿಗೆ ನಾವು ಅರಿಶಿನ ಕುಂಕುಮವನ್ನು ಕೊಡ್ತೀವಿ. ನಮ್ಮ ಸಂಪ್ರದಾಯ ಅದು ಅಲ್ವಾ? ಹಾಗೆಯೇ ಅರಿಶಿನ ಕುಂಕುಮ ದಾನ ತುಂಬ ಶ್ರೇಷ್ಠವಾದ ದಾನ ಅಂತ ಹೇಳ್ತೀವಿ. ಕುಂಕುಮದಲ್ಲಿ ಸಾಕ್ಷಾತ್ ಪಾರ್ವತೀ ದೇವಿಯ ಸನ್ನಿಧಾನ ಇರುತ್ತೆ. ಅಪರ್ಣ, ಸಾವಿತ್ರಿ, ವೈದೇಹಿ, ಅರುಂಧತಿ, ಸಾಕ್ಷಾತ್ ಲಕ್ಷ್ಮಿಯ ಸನ್ನಿಧಾನ ಕುಂಕುಮದಲ್ಲಿ ಇರುತ್ತೆ. ಮುತ್ತೈದೆಯರಿಗೆ ಕುಂಕುಮವನ್ನು ಕೊಡೋದ್ರಿಂದ ಅಂತಹ ಮನೆಗಳಲ್ಲಿ ಸದಾ ಲಕ್ಷ್ಮಿಯ ವಾಸ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಮಂಗಳ ಕಾರ್ಯಗಳು ಯಾವಾಗಲೂ ಅವ್ರ ಮನೆಯಲ್ಲಿ ನಡೀತಾ ಇರುತ್ತೆ ಮತ್ತು ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ, ಯಾವುದೇ ಒಂದು ವಿಘ್ನಗಳು ಬರೋದಿಲ್ಲ ಮಂಗಳ ಕಾರ್ಯಕ್ಕೆ ಅಂತ. ಹಾಗಾಗಿ ಯಾವಾಗಲೂ ನಾವು ಅರಿಶಿನ ಕುಂಕುಮವನ್ನು ದಾನವಾಗಿ ಕೊಡ್ತಾ ಇರಬೇಕು ಮನೆಗಳಲ್ಲಿ. ಇನ್ನು ಅರಿಶಿನ ಕುಂಕುಮ ದಾನದಿಂದ ಜನ್ಮ ಜನ್ಮಾಂತರಲ್ಲಿಯೂ ನಮಗೆ ಸೌಮಂಗಲ್ಯತ್ವ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಕುಂಕುಮವನ್ನು ತೇಜಸ್ಸಿನ ಸ್ವರೂಪವಾಗಿ ನಾವು ಕಾಣ್ತೀವಿ. ಕುಂಕುಮವನ್ನು ಯಾರು ಹಚ್ಕೊಂಡಿರ್ತಾರೋ ಅವರ ಮುಖ ತೇಜಸ್ಸಿನಿಂದ ಕೂಡಿರುತ್ತೆ. ಇನ್ನು ಕುಂಕುಮವನ್ನು ದಾನ ಮಾಡಿದ್ರೆ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತ. ಹಾಗೆಯೇ ಕುಂಕುಮವನ್ನು ಯಾರು ಧರಿಸಿರ್ತಾರಲ್ವ ಅಂತಹ ಹೆಣ್ಣು ಮಕ್ಕಳಿಗೆ ಕೆಟ್ಟ ದೃಷ್ಟಿ ಏನಾದರೂ ಬಿದ್ದರೆ ಅದು ತಾನಾಗಿಯೇ ಪರಿಹಾರ ಆಗೋಗುತ್ತೆ, ಯಾವುದೇ ಒಂದು ದೃಷ್ಟಿಯನ್ನು ತೆಗೆಯೋ ಅವಶ್ಯಕತೆ ಇರೋದಿಲ್ಲ ಅಂತ. ಅಷ್ಟು ಒಂದು ಮಹತ್ವ ಈ ಒಂದು ಕುಂಕುಮಕ್ಕೆ ಇದೆ. ಇನ್ನು ಅರಿಶಿಣದ ಬಗ್ಗೆ ನೋಡೋದಾದರೆ ಅರಿಶಿಣಕ್ಕೆ ಭಾಗ್ಯಲಕ್ಷ್ಮಿ ದೇವತೆ ಅಂತ ಹೇಳ್ತೀವಿ. ಮನೆಯಲ್ಲಿ ಮಂಗಳ ಕಾರ್ಯಗಳಾದಾಗ, ಮದುವೆಗಳು, ಉಪನಯನಗಳು ಈ ಥರ ಮಾಡಿದಾಗ ಅರಿಶಿಣದ ಶಾಸ್ತ್ರ ಅಂತ ಮಾಡ್ತೀವಿ. ಅರಿಶಿಣ ಕುಟ್ಟೋ ಶಾಸ್ತ್ರ ಅಂತ ಮದುವೆಗಿಂತ ಮುಂಚೆ ಒಂದು ಸ್ವಲ್ಪ ದಿನ ಮುಂಚೆ ಮಾಡಿರ್ತೀವಿ. ಆ ಕುಟ್ಟಿರುವಂಥ ಅರಿಶಿಣವನ್ನು ತೆಗೆದಿಟ್ಟು ಅದನ್ನು ಪುಡಿ ಮಾಡಿ ಅರಿಶಿಣದ ಶಾಸ್ತ್ರದಲ್ಲಿ ಅದನ್ನು ಬಳಸ್ತೀವಿ. ಹಾಗಾಗಿ ಇಂಥ ಒಂದು ಅರಿಶಿಣದಲ್ಲಿ ಸಾಕ್ಷಾತ್ ದೇವಿಯ ಸನ್ನಿಧಾನ ಇರುತ್ತೆ. ಮುತ್ತೈದೆಯರಿಗೆ ದಾನವಾಗಿ ನಾವು ಅರಿಶಿಣವನ್ನು ಕೊಡೋದ್ರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ಆಗ್ತವೆ ಅಂತ ಹೇಳ್ತಾರೆ. ಇನ್ನು ಮುತ್ತೈದೆಯರಿಗೆ ನಾವು ತಾಂಬೂಲವನ್ನು ಕೊಡುವಾಗ ಮೊದಲು ನಾವು ಅರಿಶಿಣವನ್ನು ಕೊಟ್ಟು ಆಮೇಲೆ ಕುಂಕುಮವನ್ನು ಕೊಡಬೇಕು ಅಂತ. ಇನ್ನು ಅರಿಶಿಣ ದಾನದಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ, ವಂಶಾಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಅರಿಶಿಣವು ಔಷಧೀಯ ಗುಣವನ್ನು ಹೊಂದಿದೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ರೋಗ ನಿರೋಧಕ ಶಕ್ತಿ ಇದೆ ಅದರಲ್ಲಿ, ನಂಜು ನಿವಾರಣೆಯನ್ನು ಮಾಡುತ್ತೆ ಮತ್ತು ಚರ್ಮ ವ್ಯಾಧಿಗಳು ಏನಾದರೂ ಇದ್ದರೆ ಅದನ್ನು ಗುಣಪಡಿಸುವಂತಹ ಶಕ್ತಿ ಅರಿಶಿಣಕ್ಕೆ ಇದೆ. ಹಾಗಾಗಿ ನಾವು ದಿನನಿತ್ಯ ಒಂದು ಸಣ್ಣ ಚಮಚದಷ್ಟಾದರೂ ಅರಿಶಿಣವನ್ನು ಅಡುಗೆಗೆ ಬಳಸ್ತೀವಿ. ಯಾಕೆ ಅಂದರೆ ಹೊಟ್ಟೆಯಲ್ಲಿ ಏನಾದರೂ ನಂಜಿನ ಅಂಶ ಇದ್ದರೆ ಅದು ಪರಿಹಾರ ಆಗುತ್ತೆ, ಇನ್ಫೆಕ್ಷನ್ಸ್ ಆಗೋದಿಲ್ಲ. ಯಾವುದನ್ನಾದರೂ ತಿಂದಾಗ ಅದು ನಮಗೆ ಇನ್ಫೆಕ್ಷನ್ ಆಗೋದಿಲ್ಲ ಅಂತ ನಾವು ಅರಿಶಿನವನ್ನು ಬಳಸ್ತೀವಿ. ಆ್ಯಂಟಿಸೆಪ್ಟಿಕ್ ಆಗಿ ಅದು ಕೆಲಸ ಮಾಡುತ್ತೆ. ಇನ್ನು ಹೆಣ್ಣು ಮಕ್ಕಳು, ಮುತ್ತೈದೆಯರು ದಿನನಿತ್ಯ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಅರಿಶಿನವನ್ನು ಹಚ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅರಿಶಿನವನ್ನು ಒಂದು ಭರಣಿಯಲ್ಲಿ ಹಾಕಿ ಬಚ್ಚಲ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಇನ್ನು ಅರಿಶಿನ ಕುಂಕುಮ ಅಂತೂ ಪ್ರತಿನಿತ್ಯ ನಮಗೆ ಬಳಕೆಗೆ ಬೇಕು. ದೇವರ ಪೂಜೆಗೆ, ನಾವು ಹಚ್ಕೊಳ್ಳೋದಕ್ಕೆ, ಯಾರಾದರೂ ಬಂದರೆ ಕೊಡೋದಕ್ಕೆ, ಇದಕ್ಕೆಲ್ಲ ನಾವು ಉಪಯೋಗಿಸ್ತೀವಿ. ಹೀಗೆ ನಾವು ಮಂಗಳ ದ್ರವ್ಯವಾಗಿ ಅರಿಶಿನ ಕುಂಕುಮವನ್ನು ಬಳಸ್ತೀವಿ. ಇನ್ನು ಅರಿಶಿನ ಕುಂಕುಮ ದಾನವನ್ನು ನಾವು ಪ್ರತಿ ಹಬ್ಬಗಳಲ್ಲಿ ಮಾಡಬೇಕು. ಮಂಗಳವಾರ, ಶುಕ್ರವಾರದ ದಿನಗಳಲ್ಲಿ ಯಾರಾದರೂ ಮನೆಗೆ ಬಂದರೆ ಮುತ್ತೈದೆಯರು, ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು. ಇನ್ನು ಶ್ರಾವಣ ಮಾಸದಲ್ಲಂತೂ ವಿಶೇಷ ದಿನಗಳು, ಆವಾಗ ನಾವು ಅರಿಶಿನ ಕುಂಕುಮ ದಾನವನ್ನು ಮಾಡ್ಬೋದು. ಮತ್ತು ಮಾರ್ಗಶಿರ ಮಾಸದಲ್ಲಿ ಅರಿಶಿನ ಕುಂಕುಮ ದಾನವನ್ನು ಮಾಡಬೇಕು. ಹೀಗೆ ಕೆಲವೊಂದು ಮಾಸಗಳಲ್ಲಿ ವಿಶೇಷವಾಗಿ ಮಾಡಬೇಕು. ಆದರೆ ದಿನನಿತ್ಯ ಅರಿಶಿನ ಕುಂಕುಮವನ್ನು ಕೊಡೋದ್ರಿಂದ, ನಾವು ದೇವರಿಗೆ ಬಳಸೋದ್ರಿಂದ ವಿಶೇಷ ಒಂದು ಭಾಗ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತೀನಿ. ಕೆಲವೊಬ್ಬರು ಅರಿಶಿನ ಕುಂಕುಮವನ್ನು ಏರಿಸೋದೇ ಇಲ್ಲ ದೇವರಿಗೆ, ಹೂಗಳನ್ನು ಏರಿಸೋದಿಲ್ಲ. ಯಾಕೆ ಅಂತಂದರೆ ದೇವರ ಸನ್ನಿಧಾನ ಎಲ್ಲ ಗಲೀಜಾಗ್ಬಿಡುತ್ತೆ, ದಿನನಿತ್ಯ ಕ್ಲೀನ್ ಮಾಡಬೇಕು, ಹಾಗಾಗಿ ನಾವು ಅದನ್ನು ಬಳಸೋದಿಲ್ಲ ಅಂತ ಹೇಳ್ತಾರೆ. ಹಾಗೆಲ್ಲ ಮಾಡಬಾರ್ದು. ದಿನನಿತ್ಯ ದೇವರಿಗೆ ಅರಿಶಿನ ಕುಂಕುಮವನ್ನು ಏರಿಸಬೇಕು. ಈಗಾಗಲೇ ನಾನು ಅರಿಶಿನ ಕುಂಕುಮದ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ ಸ್ನೇಹಿತರೆ. ಅರಿಶಿನ ಕುಂಕುಮವನ್ನು ದೇವರಿಗೆ ಏರಿಸೋದೇನೆ ಬೇರೆ ಇಟ್ಕೋಬೇಕು, ಅದನ್ನು ನಾವು ಹಣೆಗೆ ಇಟ್ಕೋಬಾರ್ದು. ದೇವರಿಗೆ ಏರಿಸೋದನ್ನೇ ಯಾವತ್ತೂ ನಾವು ಹಚ್ಕೋಬಾರ್ದು, ನಾವು ಹಚ್ಕೊಳ್ಳೋದನ್ನು ದೇವರಿಗೆ ಏರಿಸಬಾರ್ದು. ಹಾಗಾಗಿ ಒಂದು ದೇವರಿಗೆ ಏರಿಸೋದು ಬೆಳ್ಳಿದೋ ಅಥವಾ ಹಿತ್ತಾಳೆದೋ, ನಿಮ್ಮ ಮನೇಲಿ ಏನು ಸಾಧ್ಯತೆ ಇದೆಯೋ ಅದರಲ್ಲಿ ಹಾಕಿ ದೇವರಿಗೆ ಅಂತ ಬೇರೆ ತೆಗೆದಿಡ್ರಿ. ನೀವು ಹಚ್ಕೊಳ್ಳೋದಕ್ಕೆ ನಾನು ಈಗಾಗಲೇ ಹೇಳಿದ್ದೇನಲ್ವ, ಆದಷ್ಟು ಅರ್ಚನೆ ಮಾಡಿದ್ದು ಲಕ್ಷ್ಮೀ ದೇವಿಗೆ, ಪಾರ್ವತಿ ದೇವಿಗೆ, ಅದನ್ನು ನೀವು ಒಂದು ಭರಣಿಯಲ್ಲಿ ತುಂಬಿಟ್ಕೊಳ್ರಿ. ಅದನ್ನು ದಿನನಿತ್ಯ ನೀವು ಹಚ್ಕೋಬೇಕು. ಇನ್ನು ಬೇರೆ ಬಂದವರಿಗೆ ಕೊಡಲಿಕ್ಕೆ ಬೇರೆ ಒಂದು ಭರಣಿಯಲ್ಲಿ ಹಾಕಿ ಹೊರಗಡೆ ಎಲ್ಲಾದರೂ ಹಾಲಲ್ಲಿ, ಶೋಕೇಶಲ್ಲಿ ಇಟ್ಕೊಂಡಿರ್ರಿ. ಅದನ್ನು ಬಂದವ್ರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು. ಹೀಗೆ ನಾವು ಮೂರು ಭಾಗವಾಗಿ ಮಾಡಿ ತೆಗೆದು ಇಟ್ಕೊಂಡಿರಬೇಕು. ಇನ್ನು ನಾವು ಅರಿಶಿನ ಕುಂಕುಮವನ್ನು ದಾನವಾಗಿ ಹೇಗೆ ಕೊಡಬೇಕು ಅಂದರೆ, ಆದಷ್ಟು ಪ್ಲ್ಯಾಸ್ಟಿಕಲ್ಲಿ ಕೊಡೋದು ಅಥವಾ ಪೇಪರಲ್ಲಿ ಕಟ್ಟಿ ಕೊಡೋದು ಈ ಥರ ಮಾಡೋದಕ್ಕಿಂತ ಹಿತ್ತಾಳೆ ಬಟ್ಲಲ್ಲಿ ಅಥವಾ ಹಿತ್ತಾಳೆ ಭರಣಿಗಳು ಬರುತ್ತೆ ಚಿಕ್ಕ ಚಿಕ್ಕದಾಗಿ, ಅದರಲ್ಲಿ ಸಾಧ್ಯ ಇದೆ, ಶಕ್ತಿ ಇದೆ ಅಂದರೆ ಬೆಳ್ಳಿ, ಬಂಗಾರ ಇಂಥದ್ರಲ್ಲಿ ಕೊಡ್ಬೋದು. ಇದು ಯಾವುದೂ ಆಗೋದಿಲ್ಲ ಅಂದರೆ ಕಟ್ಟಿಗೆಯಲ್ಲಿ ಮಾಡಿರುವಂಥ ಭರಣಿಗಳು ಕೂಡ ಸಿಗುತ್ತೆ ಈಗ, ವುಡ್ಡಿಂದ ಮಾಡಿರೋದು. ನನ್ನ ಹತ್ರ ಇತ್ತು, ಒಂದು ತೋರಿಸಿದ್ದೆ ನಿಮಗೆ.
ಆ ಥರದ್ದು ತಗೊಂಡು ನೀವು ದಾನವಾಗಿ ಕೊಡ್ಬೋದು. ಸ್ಟೀಲು ಅಥವಾ ಪ್ಲಾಸ್ಟಿಕಲ್ಲಿ ಅರಿಶಿನ ಕುಂಕುಮ ಹಾಕಿ ದಾನವಾಗಿ ಕೊಡಬಾರ್ದು ಸ್ನೇಹಿತರೆ. ಇನ್ನು ಹೀಗೆ ಅರಿಶಿನ ಕುಂಕುಮವನ್ನು ದಾನವನ್ನು ಕೊಡುವಾಗ ವೀಳ್ಯದೆಲೆ ದಕ್ಷಿಣ ಸಹಿತ ನಾವು ಅರಿಶಿನ ಕುಂಕುಮವನ್ನು ದಾನವಾಗಿ ಕೊಟ್ಟರೆ ತುಂಬ ಶ್ರೇಷ್ಠವಾದದ್ದು. ಇನ್ನು ದೇವರಿಗೆ ಅರಿಶಿನ ಕುಂಕುಮವನ್ನು ಏರಿಸುವಾಗ ಯಾವ ಬೆರಳುಗಳನ್ನು ನಾವು ಬಳಸಬೇಕು ಅಂದರೆ ಅನಾಮಿಕ ಅಂದರೆ ಉಂಗುರದ ಬೆರಳನ್ನು ಬಳಸಬೇಕು ಅಥವಾ ಮಧ್ಯದ ಬೆರಳನ್ನು ಬಳಸಬೇಕು, ಹೆಬ್ಬೆರಳನ್ನು ಬಳಸ್ಬೋದು. ಈ ಮೂರು ಬೆರಳುಗಳನ್ನು ನಾವು ದೇವರಿಗೆ ಅರಿಶಿನ ಕುಂಕುಮವನ್ನು ಏರಿಸುವಾಗ ಬಳಸಬೇಕಾಗತ್ತೆ. ಈ ವಿಷಯ ನಾನು ಕುಂಕುಮಾರ್ಚನೆ ಮಾಡೋ ವಿಡಿಯೋ ತೋರಿಸಿದ್ನಲ್ಲ, ಅದರಲ್ಲಿ ತಿಳಿಸಿದ್ದೆ ನಾನು. ಈ ಮೂರು ಬೆರಳುಗಳನ್ನು ಬಳಸಿ ನಾವು ಕುಂಕುಮ ಅರ್ಚನೆಯನ್ನು ಮಾಡಬೇಕು ಅಂತ ಹೇಳಿದ್ದೆ. ಹಾಗಾಗಿ ಈ ಮಧ್ಯದ ಬೆರಳು, ಉಂಗುರದ ಬೆರಳು, ಹೆಬ್ಬೆರಳು, ಈ ಮೂರು ಬೆರಳುಗಳು ದೇವರಿಗೆ ಏರಿಸಲಿಕ್ಕೆ ಶ್ರೇಷ್ಠವಾದದ್ದು ಅಂತ ಹೇಳ್ತೀವಿ. ಇನ್ನು ತೋರು ಬೆರಳು ಏನಿದೆಯಲ್ಲ, ತರ್ಜನಿ ಅಂತ ಕರಿತೀವಿ, ತರ್ಜನಿ ಬೆರಳು, ಅದನ್ನು ಮಾತ್ರ ದೇವರಿಗೆ ಅರಿಶಿನ ಕುಂಕುಮ ಏರಿಸಲಿಕ್ಕೆ ಬಳಸಬಾರ್ದು ಅಂತ ಹೇಳ್ತಾರೆ. ಇನ್ನು ನಾವು ಯಾರಿಗಾದರೂ ಕುಂಕುಮವನ್ನು ಹಚ್ಚಬೇಕು ಅಂದಾಗ ಹೆಬ್ಬೆರಳನ್ನು ಬಳಸ್ಬೋದು ಅಥವಾ ಮಧ್ಯದ ಬೆರಳು ಅಥವಾ ಉಂಗುರದ ಬೆರಳನ್ನು ಬಳಸಿ ಕುಂಕುಮವನ್ನು ಹಚ್ಚಬೋದು. ಪತಿಗೆ ಹಚ್ಚುವಾಗ ಮತ್ತು ಗಂಡು ಮಕ್ಕಳಿಗೆ ಹಚ್ಚುವಾಗ, ಆರತಿ ಮಾಡುವಾಗ ಅಂಥ ಸಮಯದಲ್ಲಿ ಹೆಬ್ಬೆರಳನ್ನು ಬಳಸೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ತುಂಬ ಜನ ಪ್ರಶ್ನೆಯನ್ನು ಕೇಳ್ತಾ ಇರ್ತೀರ, ಅರಿಶಿನ ಕುಂಕುಮ ಚೆಲ್ಲಬಾರ್ದಾ ಮನೆಯಲ್ಲಿ, ಏನು ಇದರ ಅರ್ಥ ಅಂತ ಕೇಳ್ತಾ ಇರ್ತೀರ. ಅರಿಶಿನ ಕುಂಕುಮ ಯಾವತ್ತೂ ಚೆಲ್ಲಬಾರ್ದು ಸ್ನೇಹಿತರೆ, ಯಾಕೆ ಅಂದರೆ ಅದು ಶುಭ ಅಲ್ಲ ಅಂತಲೇ ಹೇಳ್ತೀವಿ. ಆದರೆ ಅರಿಶಿನ ಚೆಲ್ಲಿದ್ರೆ ಶುಭ ಅಂತ ಹೇಳ್ತಾರೆ, ಕುಂಕುಮ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಇದನ್ನು ನಾನು ಒಬ್ಬರು ಹಿರಿಯರಿಂದ ತಿಳ್ಕೊಂಡಿದ್ದು. ಆದಷ್ಟು ಕುಂಕುಮವನ್ನು ಭದ್ರವಾಗಿ ಕಾಪಾಡ್ಕೊಳ್ರಿ, ಕುಂಕುಮ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಇನ್ನು ನನ್ನ ಜೀವನದಲ್ಲಿ ಅನುಭವವಾಗಿದ್ದು ನಿಮಗೆ ತಿಳಿಸ್ತೀನಿ. ಹೀಗೆ ನಾನು ಒಂದು ಸ್ವಲ್ಪ ವರ್ಷಗಳ ಹಿಂದೆ ಒಬ್ಬ ಮುತ್ತೈದೆಯನ್ನು ಮನೆಗೆ ಕರೆದಿದ್ದೆ. ಅವರು ತುಂಬ ಹಿರಿಯ ಮುತ್ತೈದೆ. ಅವ್ರು ಬಂದಾಗ ಹೀಗೆ ಅರಿಶಿನ ಕುಂಕುಮ ಕೊಟ್ಟು ದಾನವನ್ನು ಕೊಡಲಿಕ್ಕೆ ಕರೆದಿದ್ದೆ. ಕೊಡೋವಾಗ ಅರಿಶಿನ ಕುಂಕುಮ ಒಂದು ಅದೇ ತಟ್ಟೆಯಲ್ಲೇ, ಯಾವ ತಟ್ಟೆಯಲ್ಲಿ ನಾನು ಅರಿಶಿನ ಕುಂಕುಮ ಇಟ್ಕೊಂಡಿದ್ನೋ ಅದರಲ್ಲೇ ಉರುಳ್ಕೊಂಡು ಚೆಲ್ಲಿದೆ. ಹಾಗೆ ಚೆಲ್ತು, ನನಗೆ ಸ್ವಲ್ಪ ಮನಸ್ಸಿಗೆ ಒಂಥರ ಅನ್ನಿಸ್ತು. ಆವಾಗ ಅಜ್ಜಿ ಹೇಳಿದ್ರು, ಏನೂ ಆಗೋದಿಲ್ಲಮ್ಮ, ಅರಿಶಿನ ಕುಂಕುಮ ಚೆಲ್ಲಿದೆ, ಒಳ್ಳೆಯದಾಗುತ್ತೆ, ನಿಮ್ಮ ಮನೆ ತುಂಬುತ್ತೆ ಅಂತ ಹೇಳಿದ್ರು. ಚೆನ್ನಾಗಿ ಆಗ್ತೀರಾ ನೀವು ಅಂತ. ಸ್ವಲ್ಪ ಗೊಂದಲ ನನಗೂ ಪರಿಹಾರ ಆಯಿತು. ಇದಾಗಿ ತುಂಬ ವರ್ಷಗಳಾಯಿತು. ಇವತ್ತಿನ ತನಕ ಅಂತೂ ಏನು ಕೆಟ್ಟದಂತ ಆಗಿಲ್ಲ ನನಗೆ, ಇನ್ನೂ ಒಳ್ಳೆಯದಾಗ್ತಾನೇ ಬಂದಿದೆ ಮನೆಯಲ್ಲಿ. ಹಾಗೆ ನಾನು ಯಾವಾಗಾದರೂ ಅರಿಶಿನ ಕುಂಕುಮ ಚೆಲ್ಲಿದಾಗ ಆ ಹಿರಿಯ ಮುತ್ತೈದೆ ಅಜ್ಜಿಯನ್ನೇ ನೆನೆಸ್ಕೊತೀನಿ. ಯಾಕಂದರೆ ಅವರೆಲ್ಲ ಅನುಭವಸ್ಥರು, ತಿಳ್ಕೊಂಡಿರೋರು, ಅವ್ರಿಗೆ ಗೊತ್ತಿರುತ್ತೆ, ಹಾಗಾಗಿ ಹೇಳಿದ್ದಾರೆ.
ಕುಂಕುಮಂ ಶೋಭನಂ ದಿವ್ಯಂ ಸರ್ವದಾ ಮಂಗಳಪ್ರದಂ ಧಾರಣೇನಾಸ್ಯ ಶುಭದಂ ಶಾಂತಿರಸ್ತು ಸದಾ ಮಮ ಅಂತ ಹೇಳ್ಕೊಂಡು ಕುಂಕುಮವನ್ನು ಹಚ್ಕೋಬೋದು. ಇನ್ನು ರಮಾ ಅಪರ್ಣಾಂ ಸಾವಿತ್ರೀಂ ವೈದೇಹಿಂ ಅರುಂಧತೀಂ ಸೌಭಾಗ್ಯ ನಮಸ್ಕೃತ್ಯ ಕುಂಕುಮಂ ಧಾರಯಾಮ್ಯಹಂ ಅಂತ ಹೇಳಿ ಸಹ ಕುಂಕುಮವನ್ನು ಹಚ್ಕೋಬೇಕು. ಇನ್ನು ದೇವರಿಗೆ ಏರಿಸೋವಾಗೂ ಸಹ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ. ಹೀಗೆ ನಾವು ಅರಿಶಿನ ಕುಂಕುಮವನ್ನು ಧಾರಣೆ ಮಾಡ್ಕೋಬೇಕು ಮತ್ತು ದೇವರಿಗೆ ಸಹ ಸಮರ್ಪಣೆಯನ್ನು ಮಾಡಬೇಕು. ಇದಿಷ್ಟು ಅರಿಶಿನ ಕುಂಕುಮದ ಮಹತ್ವ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.